ಸಫ್ದರ್ ಹಶ್ಮಿ ಬಾದಲ್ ಸರ್ಕಾರ್ ನೆನಪಿನ ರಾಜ್ಯ ಮಟ್ಟದ ಬೀದಿ ನಾಟಕೋತ್ಸವ ಇತ್ತೀಚೆಗೆ ಗಾಂಧಿ ಕುಟೀರ ಚಿತ್ರಕಲಾ ಪರಿಷತ್ ಆವರಣದಲ್ಲಿ ನಡೆಯಿತು. ಬಾದಲ್ ಸರ್ಕಾರ್ ತೃತೀಯ ರಂಗಭೂಮಿ ಪರಿಕಲ್ಪನೆ ಮತ್ತು ಪ್ರಭಾವಗಳ ಕುರಿತು ವಿಚಾರಗೋಷ್ಠಿ ನಡೆಯಿತು. ಈ ವಿಷಯದ ಕುರಿತು ರಂಗಕರ್ಮಿ ಚಿಂತಕರಾದ ಧು ಸರಸ್ವತಿ ಅವರು ಮಾತನಾಡಿದ್ದಾರೆ.
ಮೊದಲನೇದಾಗಿ ನಾನು ಎಂಬತ್ತ ಐದು ಐದರ ಕೊನೆ ಅಥವಾ ಎಂಬತ್ತಾರರಲ್ಲಿ ನಾನು ಮೊದಲನೇ ವರ್ಕ್ಶಾಪನ್ನು ಬಾದಲ್ ಸರ್ಕಾರ ಅವ್ರ ಜೊತೆಯಲ್ಲಿ ಮಾಡಿದ್ದು. ಅದನ್ನು ಇಕ್ರಾದವರು ಶಶಿಧರ ಅಡಪ ಅವರು ಮೇಲ್ಕೋಟೆಯಲ್ಲಿ ಒಂದು ವಾರಗಳ ಕಾಲ ಆರ್ಗನೈಸ್ ಮಾಡಿದರು. ಅದು ನನ್ನ ಬದುಕಿನಲ್ಲಿ ತುಂಬ ಪ್ರಮುಖವಾದ ತಿರುವು. ಅದು ಯಾಕೆ ಅನ್ನೋದನ್ನು ನಂತರ ಹೇಳ್ತೀನಿ. ಮತ್ತು ಅವರೊಂದಿಗೆ ತುಂಬ ಹತ್ತಿರದಿಂದ ಗುರುಗಳ ಜೊತೆಯಲ್ಲಿ ನಾನು ಒಡನಾಟದಲ್ಲಿದ್ದೆ. ಅವರು ಸಾಯೋದಕ್ಕೆ ನಾವು ಫ್ಯೂ ಮಂತ್ಸ್ವರೆಗೂ ನಾನು ಅವರ ಸಂಪರ್ಕದಲ್ಲಿ ಇದ್ದೆ. ಒಂದೇ ಸಲ ದಿಢೀರಂತ ಸುದ್ದಿ ಬಂತು, ಬಾದಲ್ ಸರ್ಕಾರ ಇಲ್ಲ ಅಂತ ಅಂದ್ಬಿಟ್ಟು. ನನಗೆ ಮೊದಲು ಬಹಳ ಮುಖ್ಯವಾಗಿ ಗಮನ ಸೆಳೆದಿದ್ದು ಅಂತಂದರೆ ಅವರ ನಾಟಕಗಳಿಗೆ ಇರುವಂತಹ ಸಾಮಾಜಿಕ ಬದ್ಧತೆಯ ಬಗ್ಗೆ. ಆ ಸಾಮಾಜಿಕ ಬದ್ಧತೆಯನ್ನು ಕುರಿತು ಅವರೊಬ್ಬ ಪ್ಲೇ ರೈಟ್ ಆಗಿಯೂ ಆ್ಯಕ್ಟ್ ಕೂಡ ಮಾಡಿದ್ದಾರೆ, ಒನ್ ಮ್ಯಾನ್ ಶೋ ಕೂಡ ಮಾಡಿದ್ದಾರೆ. ಆದರೆ ಹೆಚ್ಚು ನಾಟಕನ ಮಾಡಿಸಿದ್ದಾರೆ, ಬರೆದಿದ್ದಾರೆ. ಅದು ಒಂದು ಒಂದೇ ಒಂದು ಕೋಟು ಅದರಲ್ಲಿ, ಒಂದು ನಾಟಕವನ್ನು ಬರೆಯುವ ಸಂದರ್ಭದಲ್ಲಿ ನಾನು ಸಾಮಾಜಿಕ ಪ್ರಸ್ತುತತೆಯ ಬಗ್ಗೆ ಯೋಚಿಸುವುದಿಲ್ಲ. ಬರಹಗಾರ ಬದ್ಧನಾಗಿದ್ದರೆ ಸಾಮಾಜಿಕ ಪ್ರಸ್ತುತತೆ ಸಹಜವಾಗಿ ಅದರೊಳಗೆ ಮಿಳಿತವಾಗುತ್ತದೆ ಅಂತ. ಅಂದರೆ ನಾನೀಗ ಸಾಮಾಜಿಕವಾಗಿ ಬದ್ಧಳಾಗಿರಬೇಕು ಅಂತ ಕೂತ್ಕೊಂಡು ಬರೆಯೋದಕ್ಕೂ ಅಥವಾ ನನ್ನ ಕಣ್ಣು, ಮನಸ್ಸು, ಕಿವಿ, ಹೃದಯ ಎಲ್ಲವನ್ನೂ ತೆರೆದಿಟ್ಕೊಂಡಿದ್ರೆ ನನ್ನ ಸುತ್ತಮುತ್ತಲೂ ಆಗ್ತಾ ಇರೋವಂಥದ್ರ ಬಗ್ಗೆ ನಾನು ನನ್ನ ಪ್ರಜ್ಞೆಯನ್ನು ಎಚ್ಚರವಾಗಿ ಇಟ್ಕೊಂಡಿದ್ರೆ ತಂತಾನೆಯೇ ಅದು ಸಾವಯವವಾಗಿ ಆ ಸಾಮಾಜಿಕ ಬದ್ಧತೆ ನಮಗೆ ಬರುತ್ತೆ. ಅದನ್ನೇನು ವಿಶೇಷವಾಗಿ ಆವಾಹಿಸ್ಕೋಬೇಕಾಗಿಲ್ಲ. ಈಗ ಇದ್ರ ಬಗ್ಗೆ ಸೈಬರ್ ಕ್ರೈಮ್ ಬಗ್ಗೆ ಹೇಳಿದರು. ನಾನು ನಂದೇ ಲೋಕದಲ್ಲಿ ನಾಟಕನ ಕಟ್ಕೊಂಡು ಇರ್ತೀನಿ ಅಂತಂದರೆ ಇದು ನನ್ನ ಗಮನಕ್ಕೂ ಬರದೇ ಇರ್ಬೋದು. ನೀವು ಕಣ್ಣು ಕಿವಿ ತೆರೆದಿಟ್ಕೊಂಡಿದ್ರೆ ಅದು ಬರುತ್ತೆ ಅಂತ ಅನ್ನೋ ಕಾರಣಕ್ಕೆ. ಹಾಗೆ ಅಪಾರ ಸಾಮಾಜಿಕ ಬದ್ಧತೆ ಇದ್ದಂತಹ ವ್ಯಕ್ತಿ ಬಾದಲ್ ಸರ್ಕಾರ. ಎಷ್ಟರ ಮಟ್ಟಿಗೆ ಅಂತಂದರೆ ಒಂದೊಂದು ಸಮಯ ಎಂಥ ಕರ್ಮಠರು ನೀವು ಅಂತ ಅವ್ರಿಗೆ ನಾನು ಹೇಳಿದ್ದೀನಿ. ಸಿನಿಮಾನ ನೋಡ್ತಾನೆ ಇರಲಿಲ್ಲ ಬಾದಲ್ ಸರ್ಕಾರ. ಏನಾದ್ರೂ ಥಿಯೇಟರ್ನ ಅಂಶ ಇರೋವಂಥದ್ದನ್ನು ಬಳಸ್ಕೊಂಡಿದ್ದಾರೆ ಈ ಸಿನಿಮಾದಲ್ಲಿ ಅಂತ ಅಂದ್ರೂ ಟಿ ವಿ ಎದುರುಗಡೆ ಇರಬೇಕಾದ್ರೂ ತಿರುಗಿಸ್ಕೊಂಡು ಕೂತ್ಕೊಂಡ್ಬಿಡ್ತಾಯಿದ್ರು. ಕೆಲವು ಸಲ ಅವರ ಕಮಿಟ್ಮೆಂಟ್ ಎಂಥದ್ದು ಅಂತಂದರೆ ಅದು ನನಗೆ ಅದು ಸುಮ್ಮನೆ ಬಂದಿರೋದು ಅಲ್ಲ. ಅವ್ರು ಏನು ಅದನ್ನೇನೋ ಸಿನಿಮಾ ನಾನು ಮಾಡಿಲ್ಲ ಅಂತನೋ ಸಿನಿಮಾದಲ್ಲಿ ಇಲ್ಲ ಅಂತನೋ ಅದರಿಂದ ಬೇಸರನೂ ಮಾಡ್ಕೋತಾ ಇರಲಿಲ್ಲ. ಅವ್ರು ಇದ್ದಲ್ಲಿ ಅವರು ತುಂಬ ಮೀನಿಂಗ್ಫುಲ್ಲಾಗಿ ಬದುಕಿದಂಥವ್ರು. ಎರಡನೆಯದು, ಅವರು ಅವರ ನಾಟಕಕ್ಕೆ ಇರುವಂತಹ ಒಂದು ಸ್ವಾಯತ್ತತೆಯ ವಿಷಯ ಇದೆಯಲ್ಲ, ಅದು ನನಗೆ ಬಹಳ ಮುಖ್ಯವಾಗಿ ನನ್ನನ್ನು ಪರಿಣಾಮ ಬೀರಿದಂಥ ವಿಷಯ. ಅವರ ಒಂದು ಥರ್ಡ್ ಥಿಯೇಟರಿನ ಭಾಗವಾಗಿ ಅವರು ಹೇಳೋದು ಮತ್ತೊಂದು ಕೋಟು ಇದು. ನಾವು ರೆಕ್ಕೆ ಕಟ್ಟುವಿರ ಪುಸ್ತಕದ ಸಂದರ್ಭದಲ್ಲಿ ಎಂಬತ್ತನೇ ಶೋ ಮಾಡಿದಾಗ ಬಾದಲ್ ಸರ್ಕಾರ್ಗೆ ಎಂಬತ್ತು ವರ್ಷ ಆಗಿತ್ತು, ಅವರಿಗೆ ಡೆಡಿಕೇಟ್ ಮಾಡಿ ಈ ಪುಸ್ತಕವೊಂದನ್ನು ಪಬ್ಲಿಷ್ ಮಾಡಿದ್ವಿ. ಅದರಲ್ಲಿ ಅವ್ರದ್ದೊಂದು ನಾಟಕವನ್ನು, ಅವರೊಂದು ಎಸ್ಸೆಯನ್ನು ನಾವಿದರಲ್ಲಿ ಪಬ್ಲಿಷ್ ಮಾಡಿದ್ವಿ. ಇದು ಅವರು ಹೊಸದಾಗಿ ಕಟ್ಟಿದಂತಹ ಥರ್ಡ್ ಥಿಯೇಟರನ್ನು ಉಲ್ಲೇಖಿಸ್ತಾ, ಹೊಸ ರಂಗಭೂಮಿಯು ಭಿನ್ನವಾದ ಪ್ರದರ್ಶನ ಭಾಷೆಗೆ ಒತ್ತಾಯಿಸುತ್ತದೆ. ನಟ ತನ್ನ ಮುಖವಾಡವನ್ನು ಕಳಚಿ ತನ್ನತನವನ್ನು ಬೆತ್ತಲೆಗೊಳಿಸಬೇಕಾಗುತ್ತದೆ. ಇದು ಸಾಧ್ಯವಾಗುವುದು ಬಹುಶಃ ನಾಗರಿಕ ಜಗತ್ತಿನ ಒಂದೇ ಒಂದು ಸಾರ್ವಜನಿಕ ಜಾಗದಲ್ಲಿ, ಅದೇ ರಂಗಭೂಮಿ. ಈ ಅವಕಾಶವನ್ನು ನಟ ಬಳಸಿಕೊಳ್ಳಬಹುದು. ಬರೀ ನಟ ನಟ ಅಂತ ಬರ್ಸ ಬಳಸೋದಕ್ಕೂ ನಾವು ಜಗಳ ಆಡಿದ್ದೆ, ನಟಿಯರು ಬರೋದೇ ಇಲ್ವಾ ಅಂತ ಅಂದ್ಬಿಟ್ಟು. ನಿಜಕ್ಕೂ ಇದೊಂದು ಸಾಹಸ. ಆದರೆ ಅವರು it's beyond gender ಅನ್ನೋ ಅರ್ಥದಲ್ಲಿ ಬರೀತಾ ಇದ್ರು. ನಿಜಕ್ಕೂ ಇದೊಂದು ಸಾಹಸ, ಯಾಕೆಂದರೆ ಅವನನ್ನು ರಕ್ಷಿಸುವ ಕವಚ ಮುಖವಾಡಗಳಿಲ್ಲದೆ ಅವನು ಅಸಹಾಯಕ. ಪ್ರೇಕ್ಷಕನಲ್ಲಿ ಮನವಿ ಮಾಡಿಕೊಂಡು ತನ್ನದೇ ಮುಖವಾಡವನ್ನು ಕಳಚಿ ಹಾಕಲು ಇರುವುದು ಇದೊಂದೇ ದಾರಿಯಾದ್ದರಿಂದ ಸಾಹಸ ಮಾಡಲೇಬೇಕು. ಆಗ ರಂಗಭೂಮಿಯು ಒಂದು ನಿಜವಾದ ಮಾನವ ಘಟನೆಯಾಗುತ್ತದೆ. ಮನುಷ್ಯ ಜೀವಿಗಳ ನಿಜವಾದ ಭೇಟಿ, ಮುಖವಾಡದೊಡನೆ ಮುಖವಾಡದ, ಕವಚದೊಡನೆ ಕವಚದ ಭೇಟಿಯಲ್ಲ, ಮನುಷ್ಯನೊಡನೆ ಮನುಷ್ಯ ಭೇಟಿಯಾಗುತ್ತಾನೆ. ಇವೆಲ್ಲದರಿಂದ ಬುದ್ಧಿಯ ಪ್ರಾಮುಖ್ಯತೆಯೇನೂ ಕಡಿಮೆಯಾಗುವುದಿಲ್ಲ. ಬುದ್ಧಿಯಿಂದ ಪಡೆದುಕೊಳ್ಳುವ ಜ್ಞಾನ ತುಂಬ ಮುಖ್ಯ. ಭಾವನೆಗಳಿಲ್ಲದ ಜ್ಞಾನ ಒಬ್ಬರನ್ನು ಶುಷ್ಕ ಪಂಡಿತರನ್ನಾಗಿಸುತ್ತೆ. ಆ ಪಾಂಡಿತ್ಯ ಕೇವಲ ಪ್ರದರ್ಶನವಷ್ಟೇ. ಹಾಗೆಯೇ ಜ್ಞಾನವಿಲ್ಲದ ಭಾವನೆಗಳು ಒಬ್ಬರನ್ನು ದಂತಗೋಪುರಕ್ಕೆ ಕಳಿಸಬಹುದು, ಇಲ್ಲವೇ ಧ್ಯಾನ ಮಾಡಲು ಪರ್ವತಕ್ಕೆ ಕಳಿಸಬಹುದು. ಜ್ಞಾನ ಹಾಗೂ ಭಾವನೆಗಳು ಸಮಗ್ರವಾಗಿ ಒಂದಾಗುವುದನ್ನು ಪ್ರಜ್ಞೆ ಎಂದು ಕರೆಯುತ್ತೇವೆ. ಈ ಪ್ರಜ್ಞೆಯೇ ಅರ್ಥಪೂರ್ಣ ಕ್ರಿಯೆಗೆ ನಮ್ಮನ್ನು ಹಚ್ಚುವುದು, ಮಾರ್ಗದರ್ಶನ ನೀಡುವುದು. ಈ ಕ್ರಿಯೆಯೇ ಜಗತ್ತನ್ನು ಒಳ್ಳೆಯದರೆಡೆಗೆ ಬದಲಾಯಿಸುವುದು. ಈ ಜಗತ್ತಿನಲ್ಲಿ ಜನ ಹಸಿವಿನಿಂದ ಸಾಯುವುದು, ಜೈಲು ಗೋಡೆಗಳೊಳಗೆ ಜನ ನರಳುತ್ತಿರುವುದು, ಕ್ಷಣ ಮಾತ್ರದಲ್ಲಿ ಭೂಮಿಯನ್ನು ಬೂದಿ ಮಾಡುವ ಅಣ್ವಸ್ತ್ರಗಳನ್ನು ಪೇರಿಸಿಟ್ಟಿರುವುದು ನಮಗೆ ತಿಳಿದಿದೆ. ಇದು ಜ್ಞಾನ. ಈ ಜ್ಞಾನದ ಪ್ರಾಮುಖ್ಯತೆಯನ್ನು ನಾವು ಭಾವಿಸದಿದ್ದರೆ ತಿಳಿದಿರುವ ಸತ್ಯಗಳ ಬಗ್ಗೆ ನಾವು ಯಾವ ಕ್ರಮವನ್ನೂ ತೆಗೆದುಕೊಳ್ಳುವುದಿಲ್ಲ. ಅದು ಒಂದು ಮನುಷ್ಯರ ನಡುವೆ ನಡೆಯುವ ಒಂದು ಘಟನೆ ಅಂತ ಬಾದಲ್ ಸರ್ಕಾರ ಭಾವಿಸಿದ್ರು.
ಮತ್ತು ಅವ್ರದ್ದು ಮೊದಲಿಗೆ ಪ್ರೊಸಿನಿಯಂ ಥಿಯೇಟರು, ಆ ನಂತರ ಇಂಟಿಮೇಟ್ ಥಿಯೇಟರು, ಆ ನಂತರ ಸ್ಟ್ರೀಟ್ ಥಿಯೇಟರ್ಗೆ ಬಂದಿದ್ದು ಅವರನ್ನೇ ಅವರು ಅನ್ವೇಷಣೆ ಮಾಡಿಕೊಳ್ಳುವುದರ ಭಾಗವಾಗಿ. ಅದು ಯಾವುದೋ ಅವರಿಂದ ಹೊರಗಡೆ ಇದ್ದಿದ್ದಲ್ಲ, ಅವರ ಬುದ್ಧಿ ಮತ್ತು ಭಾವದಿಂದ ಹೊರಗಡೆ ಇದ್ದಿದ್ದಲ್ಲ. ಪ್ರೊಸೀನಿಯಮನ್ನು ಮಾಡೋದಕ್ಕೆ ಹೋದರು, ಅದರಿಂದ ಏನೇನನ್ನೋ ಕಲ್ತ್ಕೊಂಡ್ರು, ಅದರ ಮಿತಿಗಳು ಅರಿವಾದಾಗ ಅದನ್ನು ಮೀರಬೇಕು ಅಂತ ಅನ್ನಿಸ್ತು. ಆಗ ಇಂಟಿಮೇಟ್ ಥಿಯೇಟರನ್ನು ಭಾಗವಾಗಿ ಮಾಡಿದ್ರು. ನಂತರ ಅದು ಅತ್ಯಂತ ಕಡಿಮೆ ರಂಗ ಪರಿಕರಗಳನ್ನು ಬಳಸ್ಕೊಂಡು ಅತಿ ಕಡಿಮೆ ವೆಚ್ಚದಲ್ಲಿ ಮನುಷ್ಯರನ್ನು ಮುಟ್ಟುವಂತಹ ನಾಟಕದ ಭಾಗವಾಗಿ ಆ ಥರ್ಡ್ ಥಿಯೇಟರ್ನ ಏನನ್ನು ಅವರು ಅನ್ವೇಷಣೆ ಮಾಡಿದ್ರು. ಇದು ಎಲ್ಲವೂ ಸಹಜವಾಗಿ ಅವರ ಬದುಕಿನ ಭಾಗವಾಗಿ ಬಂದಂಥವು. ಅವರ ಬದುಕು ಕೂಡ ಹಾಗೇನೆ ಬದಲಾಕೊಂಡು ಬಂದಿರುವಂಥದ್ದು. ಮತ್ತು ಅವರು ಸ್ವಾಯತ್ತತೆಯ ವಿಷಯ ಬಂದಾಗ ನಾನು ನನಗೆ ಒಂದು ವಿಶೇಷವಾಗಿರೋದು, ಅದು ನನಗೆ ಇವತ್ತಿಗೂ ಭಾಳ ದೊಡ್ಡ ಗಿಫ್ಟ್ ಅಂತ ಭಾವಿಸ್ತೀನಿ. ಅವರ ಶತಾಬ್ದಿ ಇಪ್ಪತ್ತೈದನೇ ವರ್ಷದ ಸಂದರ್ಭದಲ್ಲಿ ನಾನು ಒಂದು ತಿಂಗಳು ಕಲ್ಕತ್ತಾದಲ್ಲಿ ಇರಬೇಕಾದ್ರೆ ಅವರ ತಂಡ ಮಾಡಿರುವಂತಹ ಬಹುಪಾಲು ನಾಟಕಗಳನ್ನು ನೇರವಾಗಿ ನೋಡೋದಕ್ಕೆ ಸಾಧ್ಯ ಆಯಿತು. ಅದರಲ್ಲಿ ಬಾದಲ್ ಸರ್ಕಾರ ಭಾಗವ ಭಾಗಿಯಾಗಿದ್ದರು ಮತ್ತು ಅವರ ಸಂದರ್ಶನವನ್ನು ಕೂಡ ಮಾಡಿದರು. ಆ ಇಡೀ ಪ್ರೋಸೆಸ್ಸು ಆ ನಡೆಸಿದಂಥದ್ದು ಸಂದರ್ಭ ಮತ್ತು ಆ ಆ ಪ್ರೋಸೆಸ್ನಲ್ಲಿ ಅವರು ಡೆಮಾಕ್ರಸಿಗೆ ಕೊಡ್ತಾ ಇದ್ದಂತಹ ಪ್ರಾಮುಖ್ಯತೆ ಮತ್ತು ಎಲ್ಲರ ಅಭಿಪ್ರಾಯಗಳಿಗೆ ಕೊಡ್ತಾ ಇದ್ದಿತ್ತು. ಅವ್ರು ಕೊನೆ ಕೊನೆಗೆ ಅವರ ನಾಟಕನ ಮಾಡಬೇಕು ಅಂತಂದರೆ ಯಾವುದೋ ಒಂದು ತಲೆಗೆ ಬಂದಿರೋದು ಒಂದು ಐಡಿಯಾವನ್ನು ಅವರು ಒಬ್ಬ ಪ್ಲೇ ರೈಟ್ ಆಗಿ ಏನು ಬರ್ತಾ ಇತ್ತೋ ಆ ಇಡೀ ಥಾಟನ್ನ ಗುಂಪಿನ ಮುಂದೆ ಇಡ್ತಾ ಇದ್ರು. ಪ್ರತಿಯೊಬ್ಬರು ಕೊಡುವಂತಹ ಸಲಹೆಗಳನ್ನು ಅದ್ರ ಒಳಗಡೆ ಸೇರಿಸ್ಕೊತಾ ಇದ್ರು. ಅಲ್ಲಿ ಯಾರೂ ಅಮುಖ್ಯರಲ್ಲ ಅನ್ನೋದನ್ನ ನಾನು ಖುದ್ದಾಗಿ ನೋಡಿದ್ದೀನಿ. ಅವರು ಹಾಡೋರು ಇರ್ಬೋದು, ನಾಟಕ, ಬಹುಶಃ ಅವ್ರ ನಾಟಕದಲ್ಲಿ ಎಲ್ಲರೂ ಹಾಡೋರು, ಎಲ್ಲರೂ ನಾಟಕ ಮಾಡೋರು, ಎಲ್ಲರೂ ನಿರ್ದೇಶನವನ್ನು ಕೂಡ ಮಾಡ್ತಾ ಇದ್ದಂಥದ್ದು. ಆ ಕಲೆಕ್ಟಿವ್ ಪ್ರೋಸೆಸ್ ಇದೆಯಲ್ಲ, ಅದು ತುಂಬ ದೊಡ್ಡ ಪರಿಣಾಮವನ್ನು ಬಹುಶಃ ಅವರು ಎಲ್ಲೆಲ್ಲಿ ಹೋಗಿ ಜನರನ್ನ ಮುಟ್ಟಿದರೋ ಅಲ್ಲಿ ಎಲ್ಲ ಕಡೆಯಲ್ಲೂ ಅದು ಪರಿಣಾಮವನ್ನು ಬೀರಿದೆ ಅಂತ ಅನ್ನೋದು. ಆ ಸ್ವಾಯತ್ತತೆ ಬರೋದೇನೆ ನನಗೆ ಯಾರೂ ಸ್ಪಾನ್ಸರ್ಶಿಪ್ಪನ್ನು ಕೊಡಬೇಕಾಗಿಲ್ಲ ಅಂತ ಅನ್ನೋದು. ಅದು ನನಗೆ ನಾ ಇಲ್ಲಿವರೆಗೂ ಬಂದು ನಾಟಕ ಏನನ್ನ ಮಾಡ್ಕೊಂಡು ಬಂದಿದ್ದೀನಿ, ಕಲಿಯೋದನ್ನೋ ಕಲಿಸಿರೋದನ್ನ ಮಾಡಿದ್ದೀನಿ, ಅದು ಎಲ್ಲಿನೂ ಗ್ರ್ಯಾಂಟ್ಗಳನ್ನು ಕೇಳ್ದೇನೆ ಮಾಡಿದ್ದು, ಜನ ಅದನ್ನು ಬೆಂಬಲಿಸಿದ್ರು. ಇವತ್ತೂ ಬಹುಶಃ ಸಮುದಾಯ ಐವತ್ತನೇ ವರ್ಷದವರೆಗೂ ಉಳ್ಕೊಂಡು ಬಂದಿದೆ ಅಂತಂದರೆ ಆ ಸ್ವಾಯತ್ತತೆ ಕಾರಣ ಅಂತ ಅಂದ್ಬಿಟ್ಟು ನಾನು ಭಾವಿಸ್ತೀನಿ. ಅದು ಇವತ್ತಿಗೂ ಚಾಲ್ತಿಯಲ್ಲಿ ಇದೆ, ಮುಂದೆಯೂ ಚಾಲ್ತಿಯಲ್ಲಿ ಇರುತ್ತೆ ಅಂತ ನನ್ನ ಅನುಭವದೊಂದಿಗೆ ಇದನ್ನು ಹೇಳಬಲ್ಲೆ ಅಂತ ಅನ್ನೋದು. ಮೂರನೇದು ನನಗೆ ಅತ್ಯಂತ ಪರಿಣಾಮ ಬೀರಿದ್ದು ಅವರು ಹೇಳ್ತಾ ಇದ್ದಿದ್ದು, ಈ ದೇಹವೇ ಒಂದು ಅದ್ಭುತವಾದ ರಂಗ ಪರಿಕರ, ಇದನ್ನ ಮೀರಿ ಏನೂ ಇಲ್ಲ, ಮಿಕ್ಕಿದೆಲ್ಲವನ್ನು ಇದಕ್ಕೆ ಪೂರಕವಾಗಷ್ಟೇನೆ ಬರಬೇಕು ಅಂತ ಅನ್ನೋದು. ಅವ್ರದ್ದು ಗೊಂಡಿ ನಾಟಕವನ್ನು ನೋಡಿದ್ದೀನಿ, ಸದಾಕಾಲೆ ಅನ್ನೋ ನಾಟಕ ನೋಡಿದ್ದೀನಿ. ಅದರಲ್ಲಿ ಆ ಹೆಲಿಕಾಪ್ಟರ್ ಸೀನನ್ನು ಹೆಂಗಪ್ಪ ಮಾಡ್ತಾರೆ ಅಂತಂದ್ರೆ ಬಹುಶಃ ಬೆಂಗಳೂರಿಗೂ ಬಂದು ಮಾಡಿದ್ರು ಸಂಸ ಬಯಲು ರಂಗ ಮಂದಿರದಲ್ಲಿ. ಅದು ಅದ್ಭುತವಾಗಿರುವಂಥದ್ದು ಸಾಧ್ಯ ಆಗಿದ್ದು ಈ ಅದ್ಭುತ ರಂಗ ಪರಿಕರದಿಂದ. ಇದನ್ನ ಬಿಟ್ಟು ನೀನು ನಾಟಕದ ಬಗ್ಗೆ ಯೋಚಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನೋದನ್ನ. ಮತ್ತು ನನ್ನ ಅವರ ವರ್ಕ್ಶಾಪಲ್ಲಿ ನಾನು ಕಲ್ತ್ಕೊಂಡಿದ್ದು, ನನಗೆ ನಾಟಕ ಅಂತಂದರೆ ತುಂಬ ಪ್ರೀತಿ. ಅದು ಅರ್ಥ ಆಗ್ತಿತ್ತೋ ಬಿಡ್ತಾ ಇತ್ತೋ, ಆದರೆ ನನ್ನನ್ನು ಭಾವುಕವಾಗಿ ಸೆಳೆದಂಥದ್ದು ನಾಟಕ ಅನ್ನೋ ಒಂದು ಮಾಧ್ಯಮ. ಆದರೆ ನಾಟಕ ಮಾಡೋದಕ್ಕೆ ಆಸೆ ಇರೋದು, ಮಾಡೋದಕ್ಕೆ ತುಂಬ ಮುಜುಗರ ಇರೋದು. ನಾನು ನನ್ನ ಕಾಲೇಜಲ್ಲಿ ಥಿಯೇಟ್ರ್ ಫೆಸ್ಟಿವಲ್ನ ಭಾಗವಾಗಿ ಭಾಗಿಯಾಗ್ತಾ ಇದ್ವಿ. ಅದರಲ್ಲಿ ನಾನು ನೆಟ್ಟಿಗೆ ನಿಂತ್ಕೊಂತನೂ ಇರಲಿಲ್ಲ, ನೆಟ್ಟಿಗೆ ನಗ್ತಾನೂ ಇರಲಿಲ್ಲ, ನೆಟ್ಟಿಗೆ ದೇಹ ನಿಂಗೆ ಬಿಚ್ಚಿ ಬಳಸ್ತಾನೂ ಇರಲಿಲ್ಲ. ನಾನು ನಾಟಕದೊಂದು ಸೆಳೆತಕ್ಕೆ ನಾಟಕನ ಮಾಡ್ತಾಯಿದ್ದೆ. ಆದರೆ ಅಲ್ಲಿ ಹೋದಾಗ ಪ್ರತಿಯೊಂದು ದೇಹವೂ ಅನನ್ಯ ಅನ್ನೋದನ್ನು ಬಾದಲ್ ಸರ್ಕಾರ ವರ್ಕ್ಶಾಪಿಂದ ನಾನು ಕಲ್ತ್ಕೊಂಡೆ. ನಿರ್ಬಿಡೆಯಿಂದ ನಟಿಸುವಂಥದ್ದನ್ನು. ನನಗೆ ನಗೋದಕ್ಕೂ ನಮಗೆ ಮುಜುಗರ ಇರುತ್ತೆ ಹೆಣ್ಮಕ್ಳಿಗೆ. ಈಗಲೂ ನೀವು ನೋಡಿ, ಎಲ್ಲೋ ಒಂದು ಕಡೆನಲ್ಲಿ ಹಿಂಗೆ ಹಿಂಗೆ ಹೇಳ್ಕೊತಾನೆ ಇರ್ತೀವಿ, ಸ್ಟೇಜಿನ ಮೇಲಿರ್ತೀವಿ, ಹಿಂಗೆ ಹೇಳ್ಕೊತಾ ಇರ್ತೀವಿ, ಒಂದು ಸ್ವಲ್ಪ ಹಿಂಗೆ ನಿಂತ್ಕೊತೀವಿ. ಅದು ನನಗೊಂದು it was a liberating point in my life. ಅದು ಈ ದೇಹ ಅದ್ಭುತ, ಇದು ಹೆಂಗಿದೆಯೋ, ಕರ್ಗಿದೆಯೋ, ಬೆಳ್ಳಗಿದೆಯೋ, ಕುಳ್ಗಿದೆಯೋ, ನನ್ನ ಹಲ್ಲು ಮುಂದಿದಾವೋ, ನನ್ನ ಮೂಗು ಚೂಪಾಗಿದೆಯೋ ಇಲ್ವೋ, ನನ್ನ ಕಣ್ಣು ಸಣ್ಣದಾಗವೋ ದೊಡ್ಡದಾಗವೋ, ಹೆಂಗಾದ್ರೆ ಇರಲಿ, ನಾನು ದಪ್ಪನಾಗಿರಲಿ, ಸಣ್ಣದಾಗಿರಲಿ, ಕುಳ್ದಾಗಿರಲಿ, just you you just explore your body ಅಂತ ಕಳಿಸಿದ್ ಕಲಿಸಿದ್ದು ಭಾಳ ಲಿಬರೇಟಿಂಗ್ ಅಂಶ. ಇದಕ್ಕೂ ಮತ್ತೆ ನನ್ನ ಮಹಿಳಾ ಚಳುವಳಿಗೂ ನಿಕಟವಾದ ಸಂಬಂಧ ಇದೆ. ಈ ದೇಹ ರಾಜಕಾರಣದ ಪಾಠವನ್ನು ಕಲಿಸಿದ್ದು ನನಗೆ ಸ್ತ್ರೀವಾದಿ ಚಳುವಳಿ. ಆ ಸ್ತ್ರೀವಾದಿ ಚಳುವಳಿಯ ಬಗ್ಗೆ ನಾವು ಈ ದೇಹದ ಬಗ್ಗೆ ನಾವು ಕೀಳಿರಿಮೆಯನ್ನು ಮೀರ್ಕೊಳ್ಬೇಕು ಅಂದಾಗ ನಾವು ಕೂಗಿದ ಘೋಷಣೆ ನನ್ನ ದೇಹ ನನ್ನ ಹಕ್ಕು ಅಂತ ಅನ್ನೋದನ್ನ. ಇದು ಗಂಡ್ಮಕ್ಳಿಗಿಂತನೂ ಅತ್ಯಂತ ಸಂಕೀರ್ಣವಾಗಿ ಜಟಿಲವಾಗಿ ಈ ದೇಹದ ಬಗ್ಗೆ ನಮಗೊಂದು ರಿಜಿಡಿಟಿ ಇರುತ್ತೆ. ನಾನು ನಾನಾಗಿರೋದಿಲ್ಲ, ಯಾಕೆ ಅಂತಂದರೆ ಈ ದೇಹವೇ ನಂದಲ್ಲ. ನಾನು ಉಣ್ಣೋದನ್ನ ಬೇರೆಯವರು ಡಿಸೈಡ್ ಮಾಡ್ತಾರೆ, ನಾನು ಹೆಂಗೆ ನಿಂತ್ಕೋಬೇಕು, ಎಷ್ಟು ಅಗಲ ಬಾಯಿನ ಬಿಟ್ಟು ಎಷ್ಟು ಹಲ್ಲನ್ನು ತೋರಿಸ್ಬೇಕು, ಹೆಂಗೆ ಕುಂತ್ಕೋಬೇಕು ಅಂತ ಅನ್ನೋದನ್ನ ಸಣ್ಣ ವಯಸ್ಸಿಂದ ನನ್ನನ್ನು ಟೇಮ್ ಮಾಡ್ತಾರೆ. ಹಾಗಾಗಿ ಈ ದೇಹ ನಂದಲ್ವೇ ಅಲ್ಲ. ಅದಕ್ಕೆ ನಾವು ಕೂಗಿ ಹೇಳ್ತಾ ಇದ್ದಿದ್ದು ನನ್ನ ದೇಹ ನನ್ನ ಹಕ್ಕು ಅಂತ ಅಂದ್ಬಿಟ್ಟು. ಅದು ಭಾಳ ದೊಡ್ಡ ಲಿಬರೇಟಿಂಗ್ ಪಾಯಿಂಟ್. ಈ ದೇಹದ ಬಗ್ಗೆ ಮಾತಾಡಿದ ಕೂಡ್ಲೇನೆ ಎಲ್ಲ ಕಡೆಯಲ್ಲೂ ಒಂದು ಮುಜುಗರದ ವಾತಾವರಣ ನಿರ್ಮಾಣ ಆಗುತ್ತೆ. ಅದು ಒಬ್ಳು ಹೆಣ್ಣು ಮಗಳು ದೇಹದ ಬಗ್ಗೆ ಮಾತಾಡೋದು ಅಂತಂದ್ರೆ ಇನ್ನೂ ಮುಜುಗರವನ್ನು ಹುಟ್ಟಾಕ್ಸುತ್ತೆ. ಈ ದೇಹದ ಬಗ್ಗೆ ನಮಗೆ ಮುಜುಗರಗಳಿದೆ, ಸಂಕುಚಿತತೆ ಇದೆ. ಗಂಡ್ಮಕ್ಳು ಅವರೂ in their own way they are also bound. ಈ ಸಮಾಜ ಏನನ್ನ ನಮ್ಮನ್ನು ರೂಪಿಸಿದೆಯಲ್ಲ, ಈ ಸೋಷಿಯಲೈಸೇಷನ್ಗೆ ಗಂಡ್ಮಕ್ಳು ಏನು ಹೊರತಲ್ಲ, ನಿಮಗಿನ್ನ ಜಾಸ್ತಿ ನಾವು ಅದಕ್ಕೆ ಒಳಪಟ್ಟಿರ್ತೀವಿ. ಅದು ಓಹೋ, ಇದನ್ನು ನಾನು ಹಿಂಗೆ ಬಳಸ್ಕೊಳ್ಬೋದು ಅನ್ನೋದು ನನಗೆ ಗೊತ್ತಾದಾಗ ನಂಗೆ ಒಂದು ದೊಡ್ಡ ದಾರಿ ತೆರ್ಕೊಂತು. ಆ ದಾರಿ ತೆರ್ಕೊಂಡಾಗ ನಾವು ನಮ್ಮದೇ ನಾಟಕಗಳನ್ನ ಬ ಬರೆದ್ವಿ, ನಮ್ಮದೇ ನಾಟಕಗಳನ್ನು ಮಾಡಿದ್ವಿ, ನಿರ್ಬಿಡೆಯಿಂದ ನಮ್ಮ ನಾಟಕನ ಮಾಡಿದ್ವಿ, ನಾಟಕನ ಕಲಿಸಿದ್ವಿ. ಕಲಿಯೋ ಪ್ರೋಸೆಸ್ಸಲ್ಲಿ ನಾವೂ ಕಲ್ತ್ವಿ. ಯಾಕಂದರೆ ಅವ್ರು ಎಲ್ಲ ಪ್ರೋಸೆಸ್ಸನ್ನು ಸರ್ಕ್ಯುಲರ್ ಪ್ರೋಸೆಸ್ಸಲ್ಲಿ ಮಾಡ್ತಾಯಿದ್ರು. ಅದು ಯಾರು ಮೇಲೂ ಅಲ್ಲ, ಕೆಳಗೂ ಅಲ್ಲ, ಮೊದಲು ಅಲ್ಲ, ಕೊನೆಯೂ ಅಲ್ಲ ಅಂತ ಅನ್ನೋದು. ಆ ಹಿನ್ನೆಲೆಯಲ್ಲಿ ನನಗೆ ಬಾದಲ್ ಬಾದಲ್ದ ಕೊಟ್ಟಿದ್ದಂಥದ್ದು ಭಾಳ ದೊಡ್ಡ ಪಾಠ ಅಂತ ನಾನು ಭಾವಿಸ್ತೀನಿ. ಬಹುಶಃ ಹೆಚ್ಚು ಕಡಿಮೆ ಡೆಲ್ಲಿ, ಮುಂಬೈ, ಬೆಂಗಳೂರು ಈ ದೊಡ್ಡ ದೊಡ್ಡ ನಗರಗಳಲ್ಲಿ ಉಂಟಾದಂತಹ ಮಹಿಳಾ ಚಳುವಳಿ ಏನಿದೆ, ಸೆವೆಂಟಿ ಫೋರ್ನಲ್ಲಿ ಮಥುರಾದ ಅತ್ಯಾಚಾರ ಪ್ರಕರಣ ಆದ ನಂತರ ಏನನ್ನ ಮಾಡಿದ್ವಿ, ಅವಾಗ ಎಲ್ಲರೂ ನಾಟಕಗಳನ್ನು ನಾವು ಬಳಸ್ ಬಳ ಬಳಸ್ಕೊಂಡಿದ್ದೀವಿ ಅನ್ನೋದಕ್ಕಿಂತ theatre as a form we have used it as a part of resistance. ಅದು ಒಂದು ಕಲಾತ್ಮಕತೆಯ ಎಕ್ಸ್ಪ್ರೆಷನ್ನು ಆಗಿತ್ತು, ರೆಸಿಸ್ಟೆನ್ಸಿನ ಎಕ್ಸ್ಪ್ರೆಷನ್ನು ಆಗಿತ್ತು. ಆ ಅರ್ಥದಲ್ಲಿ ನನಗೆ ಬಾದಲ್ ಸರ್ಕಾರ್ ಅವರ ಒಂದು ಥಿಯೇಟರ್ ಕೊಟ್ಟಿರೋ ಕೊಡುಗೆ ಭಾಳ ದೊಡ್ಡದು ಅಂತ ಅಂದ್ಬಿಟ್ಟು ನಾನು ಭಾವಿಸ್ತೀನಿ. ಹಾಗೇನೇ ನನ್ನ ವೈಯಕ್ತಿಕವಾಗಿ ಈ ನನ್ನ ಎಲ್ಲ ಅನುಭವ, ನಾನು ಸಿ ಜಿ ಕೆ ಅವ್ರ ನಾಟಕದಲ್ಲಿ ಮಾಡಿದ್ದೀನಿ, ನಮ್ಮ ಪ್ರಸನ್ನ ಅವರ ನಾಟಕದಲ್ಲಿ ಮಾಡಿದ್ದೀನಿ, ಇಕ್ಬಾಲ್ ಅಹ್ಮದ್ ಅವರ ನಾಟಕದಲ್ಲಿ ಮಾಡಿದ್ದೀನಿ. ಹಾಗೇನೇ ನಾವೇನೇನೆ ನಾಟಕಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ನಾನೊಬ್ಳು ಆ್ಯಕ್ಟಿವಿಸ್ಟನ್ನು ಹೌದು. ನಾಟಕದ ಬಗ್ಗೆ ಈ ಮಾತನ್ನು ಹೇಳಿದ್ರೆ ಇಲ್ಲಿರೋ ಆ್ಯಕ್ಟಿವಿಸ್ಟ್ಗಳಿಗೆ ಯಾರಿಗೂ ಬೇಜಾರಾಗಲ್ಲ ಅಂತ ಅಂತೀನಿ. ಯಾಕಂದರೆ ಇಲ್ಲಿ ಕೂತಿರೋರು ಎಲ್ಲರೂ ಆ್ಯಕ್ಟಿವಿಸ್ಟ್ಗಳು ಹೌದು, ಆ್ಯಕ್ಟ್ ಮಾಡಿರೋರು ಹೌದು. ವಿಮಲಾ ಇಲ್ಲಿ ಎದುರುಗಡೆನೆ ಕೂತಿದ್ದಾರೆ. ಏನಾಗೋದು ಅಂತಂದರೆ, ಯಾವುದೋ ಒಂದು ನಂದೊಂದು ಅಬ್ಜೆಕ್ಷ ಅಬ್ಜೆಕ್ಟಿವ್ ಇದೆ, ಉದ್ದೇಶ ಇದೆ, ಗುರಿ ಇದೆ, ಪಾಲಿಟಿಕ್ಸ್ ಇದೆ, ಇದನ್ನು ನಿನ್ನ ನಾಟಕದಲ್ಲಿ ರೆಪ್ರೆಸೆಂಟ್ ಮಾಡಬೇಕು ಅಂತ. ಆದರೆ ನನಗೆ ಯಾವಾಗ್ಲೂ ಅನ್ನಿಸ್ತಾ ಇದ್ದಿದ್ದು, ನಾನು ಮಾಡುವ ನಾಟಕವೇ ನನ್ನ political expression, the play itself is a political statement ಅಂತ ಅಂದ್ಬಿಟ್ಟು. ನಾನು ಅದಕ್ಕೇನೋ ಬೇರೆ ಆಕರ ಗ್ರಂಥಗಳನ್ನು ಕೊಡಬೇಕಾಗಿಲ್ಲ, ನಾನು ಇಲ್ಲಿ ಆ್ಯಕ್ಟ್ ಮಾಡಿ ತೋರಿಸ್ತೀನಿ ಅಲ್ವಾ, ಅದು ಪ್ಯೂರ್ಲಿ ಪೊಲಿಟಿಕಲ್ ಪ್ರೋಸೆಸ್. ಆ ನಾಟಕ ಆಗುವಂಥದ್ದೇನೆ ಪೊಲಿಟಿಕಲ್ ಪ್ರೋಸೆಸ್ಸು, ನಾ ಮಾಡುವಂಥ ನಾಟಕನೂ ಒಂದು ಪೊಲಿಟಿಕಲ್ ಸ್ಟೇಟ್ಮೆಂಟ್ ಅಂತ ಅನ್ನೋದನ್ನ ನಾನು ನಂಬ್ತೀನಿ. ಆವಾಗ ನಮಗೂ ರೋಸೋಗಿತ್ತು. ಅದು ಬಾದಲ್ದ ಸಂಪರ್ಕಕ್ಕೆ ಬಂದಮೇಲೆ ಅವ್ರ ಜೊತೆಯಲ್ಲಿ ಹೆಚ್ಚೆಚ್ಚು ಮಾತಾಡ್ತಾ ಮಾತಾಡ್ತಾ ಯಾಕೋ ನಾವು ಮಾಡ್ತಿರೋ ಅಂಥ ಬೀದಿ ನಾಟಕಗಳು ಸರಿ ಇಲ್ಲ ಅಂತ ಅನ್ಸೋದು. ಮೊದಲಿಗೆ ಮೈಕ್ ಇರಲಿಲ್ಲ, ನಡುವೆ ಯಾರಾದರೂ ಕುಂತಿರೋರೆಲ್ಲ ನಾವು ಎಲ್ಲೆಲ್ಲಿ ಹೋಗಿ ನಿಂತ್ಕೊಂತೀವೋ ಅಲ್ಲಲ್ಲಿ ಮೈಕ್ ಇಟ್ಕೊಂಬರೋರು. ಆಮೇಲೆ ಯಾರೋ ಮುಖ್ಯವಾಗಿರೋ ಅಂಥ ಅತಿಥಿಗಳು ಬಂದಿರಲ್ಲ, ಎರಡು ಹಾಡು ಹೇಳ್ರಿ ಅನ್ನೋದು, ನಿಮ್ಮ ನಾಟಕನ ಶುರು ಮಾಡ್ರಿ ಅನ್ನೋದು. ಆಮೇಲೆ ಅವರು ಮುಖಂಡರುಗಳು ಬರೋ ಹೊತ್ತಲ್ಲಿ ಕಟ್ ಮಾಡ್ತೀರಾ ಕಟ್ ಮಾಡ್ತೀರಾ ಅಂತ ಕೇಳೋದು. ಇವು ರೋಸೋಗ್ಬಿಟ್ಟಿತ್ತು ನಮಗೆ. ಇಲ್ಲ, ನಾವಿಂಗೆ ಕರ್ಬೇವಿನ ಸೊಪ್ಪಿನ ಥರ ಇರೋದಿಲ್ಲ, ನಾವು ಉಪ್ಪಿನಕಾಯಿ ಥರನೂ ಇರೋದಿಲ್ಲ, ನಾವು ನಾಟಕನ ಮಾಡ್ತೀವಿ ಅಂತ ಅಂದ್ಬಿಟ್ಟು ಆ ಸಂದರ್ಭದಲ್ಲೇ ರೆಕ್ಕೆ ಕಟ್ಟುವಿರ ನಾಟಕ ಶುರುವಾಗಿತ್ತು. ಆಗ ಪೊಕ್ರಾನ್ನಲ್ಲಿ ಅಣ್ವಸ್ತ್ರವನ್ನು ಪರೀಕ್ಷೆ ಮಾಡಿದ್ರು. ನನ್ನ ಪ್ರತಿರೋಧವನ್ನು, ನಮ್ಮ ಪ್ರತಿರೋಧವನ್ನು ನಾವು ಎಕ್ಸ್ಪ್ರೆಸ್ ಮಾಡಬೇಕಾಗಿತ್ತು. ಅದಕ್ಕೆ ಕೂತು ಅದಕ್ಕೆ ಧ್ಯಾನ ಮಾಡೋ ಹಂಗೆ ಶ್ರದ್ಧೆಯಿಂದ ನಾವು ಆ ನಾಟಕನ ಮಾಡಿದ್ವಿ. ಸದ್ದೇ ಇಲ್ದ ನಾಟಕ ಮಾಡಿ ಎಂಬತ್ತು ಶೋ ಇಡೀ ಕರ್ನಾಟಕದಾದ್ಯಂತ ಮಾಡಿದ್ವಿ. ಎಂಬತ್ತನೇ ಶೋ ಮಾಡಿ ಬಾದಲ್ ಸರ್ಕಾರನ ಕರ್ಕೊಂಬಂದ್ವಿ, ನೀವು ಬರಲೇಬೇಕು ಅಂತ ಅಂದ್ಬಿಟ್ಟು. ಒಪ್ಕೊಂಡ್ರು, ಹುಷಾರು ತಪ್ಪಿದ್ರು, ಆದರೆ ಮಾತು ಕೊಟ್ಟಿದ್ದೀನಿ ಅಂತ ಬಂದರು. ನನಗೆ ಏರ್ಪೋರ್ಟ್ನಲ್ಲಿ ಅವ್ರನ್ನ ರಿಸೀವ್ ಮಾಡ್ಕೋಬೇಕಾದ್ರೆ ದಿಗ್ಲಾಗೋಗ್ಬಿಡ್ತು. ವೀಲ್ ಚೇರ್ನಲ್ಲಿ ಬಂದರು, ಕೈನಲ್ಲಿ ಒಂದು ಪ್ಲಾಸ್ಟಿಕ್ ಬಾಟ್ಲ್ನಲ್ಲಿ ಹತ್ತಿ ಇಟ್ಕೊಂಡು ಉಗಿಯೋದಕ್ಕೆ, ಅವ್ರದ್ದು ಉಗಿಯೋ ಅಂಥ ಬಾಟ್ಲಿ ಮಾಡ್ಕೊಂಡಿದ್ದಿದ್ದು ಪ್ಲಾಸ್ಟಿಕ್ಕನ್ನು ಹಿಂಗೆ ಬಳಸ್ಕೋಬೇಕು ಅಂತ ನೋಡಿಬಿಟ್ಟು ದಿಗ್ಲಾಗೋಗ್ಬಿಡ್ತು. ಏನಾದರೂ ಆಗೋಗ್ಬಿಟ್ರೆ ಮೇಷ್ಟ್ರಿಗೆ ಏನಪ್ಪ ಮಾಡೋದು ಅಂತ ಅಂದ್ಬಿಟ್ಟು. ಒಬ್ಬರೇ ಬಂದಿದ್ದಾರೆ. ಬಂದು ತುಂಬ ಸಂತೋಷಪಟ್ಟು I am proud of my friends ಅಂತ ಅಂದ್ಬಿಟ್ಟು ಹೇಳಿ ಹೋದರು. ಅದು ನನಗೆ ಸಿಕ್ಕಂತಹ ಬಹುಶಃ ಏನಕ್ಕೆ ಏನಕ್ಕೂ ಕಂಪೇರ್ ಮಾಡೋಕ್ಕಾಗಲ್ಲ. ಆಸ್ಕರ್ ಅವಾರ್ಡ್ ಅಂದ್ರೂ ಕಡಿಮೆ ಆಗುತ್ತೆ. ಇದು ಅವರು ನಿರೀಕ್ಷೆ ಮಾಡಿದಂಥ ಶ್ರದ್ಧೆಗೆ ನಾವು, ಅವ್ರಿಗಿದ್ದಂಥ ಶ್ರದ್ಧೆಗೆ ನಾವು ತೋರಿಸಿದಂಥದ್ದು. ಹಂಗೆ ಆವಾಗಲಿಂದ ನಾಟಕನ ನಡುವೆ ಊಟದಲ್ಲಿ ಉಪ್ಪಿನಕಾಯಿ ಥರ ಮಾಡೋದಿಲ್ಲ, ನಾವು ಹೀಗೆ ಮಾಡ್ತೀವಿ, ನಮಗೆ ಇಂಥಷ್ಟೇ ಟೈಮ್ ಬೇಕು. ನಾನು ನಾಟಕ ಮಾಡ್ತೀನಿ ಅಂತಂದರೆ ನಾನು ಇಂಥದಕ್ಕೆ ಬರಲ್ಲ, ಪ್ರೆಸ್ ಮೀಟಿಗೆ ಬರಲ್ಲ, ಮುಖ್ಯಮಂತ್ರಿಗಳು ನೋಡೋಕ್ಕೆ ಬರಲ್ಲ, ಇನ್ನೇನಕ್ಕೂ ಬರೋದಿಲ್ಲ. ಆದರೆ ನನ್ನ ನಾಟಕದ ಮೂಲಕ ನಾನು ಹೇಳಬೇಕು ಅನ್ನೋದನ್ನು ಇವತ್ತಿನವರೆಗೂ ನಾನು ಫಾಲೋ ಮಾಡಿಕೊಂಡು ಬಂದಿದ್ದೀವಿ, ನಾನು ನನ್ನ ಗೆಳತಿಯರು. ಆಮೇಲೆ ಅವರನ್ನು ನಾನು ವೈಯಕ್ತಿಕವಾಗೂ ನೋಡಿದ್ದೀನಿ. ಇವರು ಪ್ರಳಯನ್ ಸರ್ ಹೇಳಿದ್ರು, ಒಂದೇನಾಗೋದು ಅಂದರೆ ಬಾದಲ್ ಸರ್ಕಾರ ಇನ್ಫ್ಲೂಯೆನ್ಸಿಗೆ ಯಾರು ಒಳಗಾಗೋರು ಫುಲ್ಲು ಫಿದಾ ಆಗ್ಬಿಡೋರು. ಅವ್ರನ್ನ ಕ್ರಿಟಿಕಲ್ಲಾಗಿ ನೋಡೋದಲ್ಲ, ಅವ್ರನ್ನ ಆರಾಧಿಸಿ ಭಕ್ತಿ ಥರನೂ ಆಗ್ಬಿಡೋದು. ಆದರೆ ನನಗೆ ಅವ್ರು ಎಷ್ಟು ಡೆಮೊಕ್ರಾಟಿಕ್ ಅನ್ನೋದು ಹತ್ತಿರದಿಂದ ಗೊತ್ತಾಯಿತು. ನಾನು ಖಾಸಗಿಯಾಗಿ ಹೋದರೆ ಅವರು ಅವ್ರ ಮನೆಯಲ್ಲೇನೇ ಉಳ್ಕೋತಾ ಇದ್ದೆ, ಎಲ್ಲದಕ್ಕೂ ವ್ಯವಸ್ಥೆ ಮಾಡೋರಲ್ಲ. ಹಾಗೇನೆ ಕೂತ್ಕೊಂಡು ಚರ್ಚೆ ಮಾಡಬೇಕಾದ್ರೆ ಬಾದಲ್ದ ನಂಗೆ ಇದು ಸರಿ ಅನ್ನಿಸ್ತಾ ಇಲ್ಲ, ನೀವು ಇಲ್ಲಿ ಈ ಅಂಶದಲ್ಲಿ ಸ್ವಲ್ಪ ಇನ್ಸೆನ್ಸಿಟಿವ್ ಆಗಿದ್ದೀರಿ ಅಂತಂದರೆ ತುಂಬ ಓಪನ್ ಆಗಿ ತಗೋತಾ ಇದ್ರು ಅದನ್ನು, ಯಾರೇ ಇರಲಿ, ಸಣ್ಣವ್ರಿರಲಿ ದೊಡ್ಡವ್ರಿರಲಿ ಅಂದ್ಬಿಟ್ಟು. ಮತ್ತು ಅವರ ನಡೆ ನುಡಿದು ಬಂತು ಅಂತಂದರೆ he lived as A ಒಬ್ಬ ಅಪ್ಪಟ ಮಾರ್ಕ್ಸಿಸ್ಟ್ ಥರನೇ ಬದುಕಿತ್ತು. ಕಮ್ಯುನಿಸ್ಟ್ ಸರ್ಕಾರವೂ ಕೊಡಮಾಡ ಬಂದಂತಹ ಧನ ಸಹಾಯವನ್ನು ನಿರಿ ನಿರಾಕರಿಸಿದ್ರು. ಅವರ ಕಡಿಮೆ ಅಗತ್ಯದಲ್ಲೇ ಬದುಕ್ತಾಯಿದ್ರು. ಎಂಥ ಕಡಿಮೆ ಅಗತ್ಯದಲ್ಲಿ ಅಂತಂದರೆ, ನಾವೊಂದು ಎಂಟು ಜನ ಹೋಗಿದ್ವಿ, ಅವ್ರಿಗೆ ಬರ್ತೀವಿ ಅಂತ ಹೇಳಿಬಿಟ್ಟಿದ್ವಿ. ನಮಗೆ ಊಟಕ್ಕೆ ಹಾಕೋ ತಟ್ಟೆನ, ನಮಗೆ ಸೊಳ್ಳೆ ಪರ್ದೆಯನ್ನು, ನಮಗೆ ಹಾಸಿಗೆಗಳನ್ನು ಕಡ ತಕೊಂಬಂದಿದ್ರು ಫ್ರೆಂಡ್ಗಳ ಮನೆಯಿಂದ.
ಮತ್ತು ಅವ್ರ ಹತ್ರ ಒಂದು ಐರನ್ ಬಾಕ್ಸ್ ಕೂಡ ಇರಲಿಲ್ಲ. ನೀಟಾಗಿ ಒಗೆದು ಚೆನ್ನಾಗಿ ಹಿಂಗೆ ಉಜ್ಜಿ ಇಟ್ಕೊತಾ ಇದ್ರು. ಅವ್ರಿಗೊಂದು ಐರನ್ ಬಾಕ್ಸ್ ಗಿಫ್ಟ್ ಕೊಟ್ಟಿದ್ದಕ್ಕೆ ಬೈದರು ನಮ್ಮನ್ನು. ಇಲ್ಲಿಂದ ಒಂದು ಫೋನ್ ಮಾಡ್ತೀನಿ ಅಂತಂದರೆ, ಲೆಟ್ರ್ ಇನ್ಮೇಲೆ ನಾನು ಬರೆಯೋದಕ್ಕಾಗೋದಿಲ್ಲ, you stop writing letters ಅಂತ ಅಂದರು. ಆಯಿತು, okay, I can make a call ಅಂತ. ಪಬ್ಲಿಕ್ ಬೂತಲ್ಲಿ ಹೋಗಿ ಮಾತಾಡ್ತಾ ಇದ್ರೆ ಮೂರು ನಿಮಿಷ ಆದ ತಕ್ಷಣ ಎಕ್ಸ್ಟೆಂಡ್ ಮಾಡ್ತೀನಿ ಅಂದರೆ ಪಟ್ ಅಂತ ಕಟ್ ಮಾಡೋರು. You should never waste your money ಅಂತ ಅನ್ನೋರು. ಕೊನೆಗಾಲದವರೆಗೂ ಬಾಡಿಗೆ ಮನೇಲಿದ್ದರು. ಅವ್ರ ಆನ್ಸಿಸ್ಟರ್ ಮನೆಗೆ ಹೋದಾಗ ಅದ್ರದ್ದು ಒಂದು ಚೂರುನೂ ತಗೊಳ್ಳಿಲ್ಲ ಅವರು. ಹಾಗೆ ಹೆಂಗೆ ಮಾತಾಡಿದ್ರೋ ಹಾಗೇನೆ ಬದುಕಿದ್ರು, ಅಷ್ಟೇ ಕ್ರಿಟಿಕಲ್ ಆಗಿದ್ದರು, ಮತ್ತು ಅಷ್ಟೇ ಶ್ರದ್ಧೆಯಿಂದ ಇದ್ದರು. ಎಲ್ಲೋ ಪರ್ಸನಲ್ ಬದುಕು ಮತ್ತು ಅವರ ಪೊಲಿಟಿಕಲ್ ಬದುಕು, ಇದ್ರ ನಡುವೆ ಒಂದು ಅಂತರವೇ ಇಲ್ಲದೆ ಇರೋಂಗೆ ಬದುಕಿದಂಥ ವ್ಯಕ್ತಿ ಬಾದಲ್ ಸರ್ಕಾರು. ಮತ್ತು ಆ್ಯಕ್ಟ್ ಮಾಡೋದನ್ನವೇ ನಾನು ಬೂಲ್ ರಾಸ್ತಾ ಅಂತ ಅನ್ನೋದನ್ನು ಮತ್ತು ಹೊಟ್ಟಮಲ ರೂಪಾರೆ ಅಂತ ಅನ್ನೋದು ಎರಡು ನಾಟಕಗಳನ್ನ ನಂಗೆ ನೋಡೋದಕ್ಕೂ ಸಿಕ್ತು. ಮತ್ತು ಅವ್ರ ಬಗ್ಗೆ ಒಂದು ಸಿನಿಮಾ ಇದೆ. ನಾನು ಆಗ ಇದ್ರದ್ದು ರೆಕಾರ್ಡಿಂಗು ಈ ಥರದ್ದು ಇರಲಿಲ್ಲ. ಆ ಸಿನಿಮಾದಲ್ಲಿ ಪಾಕೀರ ಅಂತ ಅನ್ನೋದೊಂದು ಸಿನಿಮಾ ಇದೆ. ನನಗೆ ಬಾದಲ್ ಸರ್ಕಾರದ್ದು ಸೆಂಟಿನರಿ ಆಗುತ್ತೆ, July twenty fifth nineteen twenty five ಬಾದಲ್ದದು ಹುಟ್ಟಿದಬ್ಬ. ಅದು ನಮಗೆ ಮಾಡೋಕ್ಕಾಗಿಲ್ಲ, ನಾನು ಒಂದು ತಲೆಯಲ್ಲಿ ಇಟ್ಕೊಂಡಿದ್ದೀನಿ, ನಿಮ್ಮನ್ನೆಲ್ಲರನ್ನೂ ಸಂಪರ್ಕಿಸಿದ್ದೀನಿ. ಆ ಆ ಸಿನಿಮಾ ಒಂದನ್ನು ತೋರಿಸ್ಬೇಕು ಅಂತ. ಅವರ ಬರಹಗಳು ಮತ್ತು ಅದ್ಭುತವಾದ ಕೊಲಾಜ್ ಆರ್ಟಿಸ್ಟು, ಇದು ಕಾಗದಗಳನ್ನು ತುಂಡು ಮಾಡಿ ಅಂಟಿಸ್ತಾ ಇದ್ದಿದ್ದು. ಅದಕ್ಕೂ ಚೆನ್ನಾಗಿರೋ ಪೇಪರ್ನ ಬಳಸ್ತಾ ಇರಲಿಲ್ಲ. ಎರಡು ಡಸ್ಟ್ಬಿನ್ ಇರೋದು ಅವ್ರ ಹತ್ರ, ಒಂದು ಕಸ ಹಾಕೋಕ್ಕೆ, ಇನ್ನೊಂದು ಈ ಥರ ವೇಸ್ಟ್ ಪೇಪರ್ ಹಾಕೋಕ್ಕೆ. ನಾನು ಒಂದ್ಸಲ ಅದನ್ನೆಲ್ಲ ತೆಗೆದಾಕಿ ಕಸದ ಬುಟ್ಟಿಗೆ ಹಾಕೋಕೆ ಹೋಗಿದ್ದೆ. ಜೋರಾಗಿ ಕೂಗಿದ್ರು ದೂರದಿಂದ, ಮುಟ್ಬೇಡ ಅದನ್ನ ಅಂತ ಅಂದ್ಬಿಟ್ಟು. ಬದಲ್ದ ಇದೆಲ್ಲ ವೇಸ್ಟ್ ಅಲ್ವಾ, ಡಬ್ಬ ಇಟ್ಟಿದ್ದೀರಿ ಅಂತ. Who said it is waste, keep it there. ಅದನ್ನ ನೋಡಿದ್ರೆ ಎಲ್ಲ ಇನ್ವಿಟೇಷನ್ ಕಾರ್ಡ್ಗಳು, ಕಲರ್ ಕಲರ್ ಇನ್ವಿಟೇಷನ್ ಕಾರ್ಡ್ಗಳು. ಅದನ್ನು ಚೆನ್ನಾಗಿ ಕತ್ತರಿಸೋದು. ಯಾವ ಪರಿ ಕತ್ತರಿಸೋರು ಅಂದರೆ, ನಾನು ಇಟ್ಕೊಂಡಿದ್ದೀನಿ ಎರಡು ಕೊಲಾಜ್ ವರ್ಕ್ ನಂಗೆ ಮಾಡಿಕೊಟ್ಟಾರೆ, ಹಿಂಗೆ ಕತ್ತರಿಸೋರು. ಆ ಕತ್ರಿ ಹೆಂಗಿತ್ತು ಅಂತಂದರೆ ಮೂಗು ಕುಯ್ಯೋಕ್ಕಿಲ್ಲ ಅಂಥ ಮೊಂಡು ಕತ್ರಿ. ಅದನ್ನು ಇದನ್ನು ಯಾಕೆ ಇಟ್ಕೊಂಡಿದ್ರಿ? You don't know, you belong to this generation, you don't know, we have to. ಈ ಮಾರ್ಕ್ಸ್ ಏನು ಹೇಳಿರೋದು, ಕಡಿಮೆ ಅಗತ್ಯದಲ್ಲಿ ಬದುಕೋದು ಅಂತ ಅಂದ್ಬಿಟ್ಟು. ಆಮೇಲೆ ನೀವು ಏನಾದರೂ ಅಂದ್ಕೊಳ್ರಿ, ಈ ಕತ್ರಿನ ನನ್ನ ನೆನಪಿಗೆ ನಾನು ತೊಗೊಂಡೋಗ್ತೀನಿ, ಈ ಚೂಪಾಗಿರೋ ಕತ್ರಿ ತಗೊಳ್ಳೇಬೇಕು, ಇನ್ನೂ ಚೆನ್ನಾಗಿ ಕೊಲಾಜ್ ಮಾಡಬೇಕು ಅನ್ನೋದನ್ನು. ಅದರದ್ದು ಒಂದು ಪ್ರದರ್ಶನವನ್ನು ಟ್ಯಾಗೂರ್ ಅವರ ವಿಶ್ವಭಾರತಿಯಲ್ಲಿನೂ ಅದ್ರ ಬಗ್ಗೆ ಒಂದು ಆಯಿತು. ಅದು ಈಗಲೂ ಬಹುಶಃ ಮಗಳು ಇಟ್ಕೊಂಡಿದ್ದಾಳೆ ಅಂತ ಅನಿಸುತ್ತೆ, ಅದು ಗೊತ್ತಿಲ್ಲ. ಈ ಥರ ಒಂದು ಪರ್ಸನಲ್ ಬದುಕನ್ನು ನೋಡಿ ನಾನು ಪಾಠನ ಕಲಿತೆ. ಓ, ನಾವು ಹೇಳೋದು ಬರೀ ನಾಲ್ಗೆನಲ್ಲ ಅಷ್ಟ ಅಷ್ಟೇ ಅಲ್ಲ, ನನ್ನ ಮನಸ್ಸಿಗೆ ಇಳಿಬೇಕು, ನನ್ನ ಕೈಕಾಲಿಗೆ ಇಳಿಬೇಕು ಅಂತ ಅನ್ನೋ ಪಾಠನನ್ನು ಕಲಿಸಿದಂಥ ಗುರುಗಳು. ಆದರೆ ಕೊನೆಯಲ್ಲಿ ಬಹುಶಃ ಒಂದು ಮೂರು ತಿಂಗಳ ಹಿಂದೆ ಅಂತ ಅನಿಸುತ್ತೆ, ನನಗೆ ಮೂರು ತಿಂಗಳು ನಾನು ಫೋನ್ನಲ್ಲಿ ಸಂಪರ್ಕನೇ ಮಾಡಿರಲಿಲ್ಲ. ಮೂರನೇ ತಿಂಗಳಿಗೆ ಅವರು ತೀರ್ಕೊಂಡ್ರು ಅಂತ ಅನ್ನೋದೊಂದು ಸುದ್ದಿ ಬಂತು. ಅವ್ರ ಮಗಳಿಗೆ ಫೋನ್ ಮಾಡಿದೆ, ಹೌದು ಚುಚ್ಚು ತೀರ್ಕೊಂಡ್ರು ಅವರು ಅಂತ. ನನಗೆ ತುಂಬ ನೋವಾಯಿತು. ನೋವು ಯಾಕಾಯಿತು ಅಂತಂದರೆ, ಬಹುಶಃ ಒಂದು ಇಪ್ಪತ್ತು ವರ್ಷಗಳದ್ದು ಒಂದು ಒಡನಾಟ ಅವ್ರ ಜೊತೆಯಲ್ಲಿ. ನನಗೆ ಗೊತ್ತಾಗದೇ ಇದ್ದಿದ್ದು ನೋವಾಯಿತು. ಆಮೇಲೆ ಮಗಳು ಒಂದು ಮಾತು ಹೇಳಿದ್ಲು, ನಿನಗೆ ಗೊತ್ತಲ್ವಾ ಚುಚ್ಚು, ಅವರು ಹೆಂಗೆ ಅಂದ್ಕೊಂಡಿದ್ರು ಹಾಗೆ ಬದುಕ್ತಾಯಿದ್ರು. ಟಿಲ್ the last moment ಅವ್ರು ಹೆಂಗೆ ಬದುಕಬೇಕು, ಪ್ಯಾರಸೈಟಾಗಿ ಯಾರೆದುರುಗಡೆನೂ ನಾನು ತುಂಬ ನೊಂದಿದ್ದೀನಿ ಅಂತ ತೋರಿಸ್ಕೊಳ್ಳೋದು, ಅದು ಏನೂ ಅಲ್ಲದೆ ಬದುಕಬೇಕು ಅಂತ ಆಸೆ ಪಟ್ಟಿದ್ರಲ್ವ, ಹಾಗೆ ಬಾಬಾ ಸತ್ತೋಗಿರೋದು. ನೀನು ಎಲ್ಲಿದೆಯೋ ಅಲ್ಲಿಂದನೇ, ನಾನು ಇಲ್ಲಿಂದ ಹೋಗಬೇಕು ಅಂತ ಇದ್ದೆ, ಎಲ್ಲಿದೆಯೋ ಅಲ್ಲಿಂದನೇ you pay him respect, that is what is ಬಾದಲ್ದ ಅಂತ ಅಂದ್ಬಿಟ್ಟು. ಅವ ಮಗಳ ಜೊತೆಯಲ್ಲೂ ಹಂಗೆ ಇದ್ರು. ಅವ್ರ ಮಗ ಕೂಡ ಒಬ್ಬ ಒಳ್ಳೆ ಪ್ಲೇ ರೈಟು. ಕೊನೆ ವಿಷಯಕ್ಕೆ ಬಂದಾಗ ಎಂಥ ಪರ್ಫೆಕ್ಷನಿಸ್ಟು, ಎಂಥ ಶ್ರದ್ಧೆ ಇರೋ ವ್ಯಕ್ತಿ ಅಂತಂದರೆ, ನಾವು ನಾನು ಬರ್ತೀನಿ ಅಂತಂದರೆ, if you come, get out of the train, ಈಚೆ ಬಂದು ನಿನ್ನ ಬಲಕ್ಕೆ ತಿರುಗು, ಅಲ್ಲಿ ಈ ಪ್ರೀಪೇಯ್ಡ್ ಟ್ಯಾಕ್ಸಿ ಇದೆಯಲ್ಲ ಅಲ್ಲೇ ಹೋಗಿ ಟ್ಯಾಕ್ಸಿಯನ್ನು ಬುಕ್ ಮಾಡ್ಕೋಬೇಕು. ಆ ಹೌರಾ ಸ್ಟೇಷನ್ನಿಂದ ವಿವೇಕಾನಂದ ಮಾರ್ಗದ ಮೂಲಕನೇ ಹೋಗು ಅಂತ ಹೇಳಬೇಕು. ಆಮೇಲೆ ಲೋಟಸ್ ಥಿಯೇಟರ್ ಬರುತ್ತೆ, ಅದಾದಮೇಲೆ ಮಣಿಕ್ತಲ ಮಾರ್ಕೆಟ್ ಬರುತ್ತೆ, ಅದಾದಮೇಲೆ ತಿರುಕೋ, ಸ್ಕಾಟಿಷ್ ಇಂಗ್ಲಿಷ್ ಸ್ಕೂಲ್ ಇದೆಯಲ್ಲ ಅದ್ರ ಪಕ್ಕ ರೈಟ್ ಟರ್ನ್ ಮಾಡ್ಕೊ, ಅಲ್ಲಿಂದ ಎಡಗಡೆಗೆ ಮೂರನೇ ಮನೆ, ಇಟ್ಟಿಗೆ ಬಣ್ಣದ ಮನೆ, ಗ್ರೀನ್ ಕಲರ್ ವಿಂಡೋ, ಅದು ಬಂದರೆ ಒನ್ ಎ ಪ್ಯಾರಿರೋ ಅಂತ ಅನ್ನೋರು. ಇಷ್ಟನ್ನ ಹೇಳಾದ್ಮೇಲೆ ಒಂದು ಲೆಟ್ರ್ ಬರೋದು ಹೌರಾ ಸ್ಟೇಷನ್ನಿಂದ. He was a town planner, engineer ಕೂಡ. ಕಲ್ಕತ್ತಾದ ಹೌರಾ ಬ್ರಿಡ್ಜ್ನ ಪ್ಲ್ಯಾನ್ ಮಾಡೋದ್ರಲ್ಲೂ ಬಹುಶಃ ನಂಗೆ ಅರ್ಥವೇ ಆಗಿರಲಿಲ್ಲ. ಕೊನೆಗೆ ನಾನು ಕೇಳಿದಾಗ ಎಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದು ಅಂದರೆ ಹೌರಾ ಬ್ರಿಡ್ಜ್ ಹೆಂಗೆ ಮಾಡಿದ್ದೀವಿ ಅಂತ. ಒಂದು ಸ್ಕೆಚ್ ಹಾಕೋರು, ಹೌರಾದಿಂದ ಪ್ಯಾರಿರೋವರೆಗೂ ಒಂದು ಸ್ಕೆಚ್ ಹಾಕಿ ಕಳಿಸೋರು. ನಾನಂದೆ, what do you think of me, I am not a school going kid ಅಂದರೆ, no, you are not a school going kid, but you will get lost in your own world, you will never be in the present, so this letter ಇದು ನೀ ಕೈಲಿ ಇಟ್ಕೊಂಡು ಬಾ ಅನ್ನೋರು. ಮತ್ತು ಬರ್ತೀನಿ ಕರ್ಕೊಂಡು ಬರೋಕ್ಕೆ ಅಂದರೆ, get down, walk towards the engine, left ರೈಟೋ ಗೊತ್ತಾಗಲ್ಲ ಅಂತ, I will be standing near the engine ಅಂತ. ಇಷ್ಟನ್ನ ವೇಸ್ಟ್ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಅಂಥ ದೊಡ್ಡ ಗುರು ಜೊತೆಯಲ್ಲಿ ನಾನು ಸುಮಾರು ಪಾಠವನ್ನು ಕಲಿತೆ. ಗುರುಗಳಿಗೆ ಗುರುದಕ್ಷಿಣೆ ಎಷ್ಟು ಕೊಟ್ಟಿದ್ದೀನೋ ಗೊತ್ತಿಲ್ಲ, ಇದನ್ನು ಗುರುದಕ್ಷಿಣೆ ಅಂತಲೇ ಬಂದಿದ್ದೀನಿ ಗುಂಡಣ್ಣವ್ರಿಗೆ. ನಾ ಬರೋದೇ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಯದ್ವ ತದ್ವ ಮಾತಾಡಬಾರ್ದು ಗುರುಗಳ ಹೆಸರಿನಲ್ಲಿ, ಸಮುದಾಯದ ಬಗ್ಗೆನೂ ನಂಗೆ ಅಪಾರ ಗೌರವ ಇದೆ.
ಆ ಗುರುಗಳನ್ನ ಮತ್ತೆ thank you very much ನನಗೆ ಮತ್ತೆ ಗುರುಗಳ ಬಗ್ಗೆ ನೆನಪು ಮಾಡ್ಕೊಳ್ಳೋದಕ್ಕೆ. ಅದು ಇವತ್ತಿಗೂ ನಾನು ಬಾದಲ್ದನ್ನ ಮಿಸ್ ಮಾಡ್ಕೋತೀನಿ. ಪ್ರತಿ ಸಲನೂ ಏನಾದರೂ ಎಡವಟ್ಟು ಮಾಡ್ಕೋಬೇಕಾದ್ರೆ ಗುರುಗಳು ಏನು ಹೇಳಿದರು ಅಂತ ಬೇರೆ ಬೇರೆ ಕಾರಣಕ್ಕೆ. ನಾನು ಸಿ ಜಿ ಕೆ ಅವರೂ ಅಷ್ಟೇನೆ, ಪ್ರಸನ್ನ ಅವರೂ ಅಷ್ಟೇನೆ. ಅವರಿಂದ ಅಂತನೂ ಹೈಸ್ಕೂಲ್ ಹುಡುಗಿ ಥರ ಪಾಠ ಹೇಳ್ಸ್ಕೊಂಡಿದ್ದೀನಿ. ಕ ಹೈಸ್ಕೂಲ್ ಹುಡುಗಿ ಆಗಿದ್ದಾಗಲ್ಲ, ಐವತ್ತನೇ ವಯಸ್ಸಲ್ಲಿ ಪ್ರಸನ್ನ ಅವ್ರ ಕೈನಲ್ಲಿ. ಅಂಥ ಒಂದು ಪ್ರಭಾವವನ್ನು ಬೀರಿದ್ದಾರೆ ಬದುಕಿನ ಬಗ್ಗೆ, ರಂಗಭೂಮಿಯ ಬಗ್ಗೆ. ನನಗೆ ರಂಗಭೂಮಿ ತುಂಬ ಪ್ರೀತಿಯ ರಂಗಭೂಮಿ. ನಂಗೆ ಬೇರೆ ಯಾವ ಮಾಧ್ಯಮಗಳಿಗಿಂತನೂ ಇದು ಒಂದು ಏಸ್ಥೆಟಿಕ್ಕಲಿ ಇಷ್ಟ ಆಗುವಂಥ ಮಾಧ್ಯಮ, ಇನ್ನೊಂದು ಪ್ರತಿರೋಧದ ಸಂಕೇತವಾಗಿ ಈ ಮಾಧ್ಯಮ ತುಂಬ ಮುಖ್ಯ ನನಗೆ. At the same time theatre is a healing ಮಾಡೋವಂಥ ಪ್ರೋಸೆಸ್ ಇದು. ಅದು ನನ್ನ ನಾನು ಪರ್ಸನಲ್ಲಾಗಿ ಕಂಡುಕೊಂಡಿದ್ದೀನಿ. ನಾನು ನಾಟಕ ಮಾಡಿಸಿರೋದು ಸೆಕ್ಸ್ ವರ್ಕರ್ಸಿಗೆ, ಪೌರಕಾರ್ಮಿಕರಿಗೆ ಮತ್ತು ಗಾರ್ಮೆಂಟ್ ವರ್ಕರ್ಸಿಗೆ. ಇಡೀ ಥಿಯೇಟರ್ ಪ್ರೋಸೆಸ್ಸು, ಆ ಥಿಯೇಟರ್ ವರ್ಕ್ಶಾಪು ಅವರನ್ನು ಹೆಂಗೆ ಬ್ಲೂಮ್ ಮಾಡ್ತಾ ಇತ್ತು ಅಂತಂದರೆ, ಎಲ್ಲೋ ಒಂದು ಕಡೆಯಲ್ಲಿ ಹೆಣ್ಣು ಮಕ್ಕಳು ಅನುಭವಿಸೋವಂಥ ವೈಲೆನ್ಸಿಗೆ ಇದು ನನಗೆ ಒಂದು ಹೀಲಿಂಗ್ ಪ್ರೋಸೆಸ್ ಆಗಿ ಥಿಯೇಟರು ಕಂಡಿದೆ. ಅಂಥ ಥಿಯೇಟರ್ನ ನಾನು ಪ್ರಾಕ್ಟೀಸ್ ಮಾಡ್ತಾ ಇರೋದನ್ನು ನನಗೆ ತುಂಬ ಪ್ರೀತಿಯ ಸಂಕೇತ. ಈ ಐವತ್ತನೇ ವರ್ಷದ ಅದು ಸಮುದಾಯ ಅನ್ನೋ ಹೆಸರು ನನಗೆ ತುಂಬ ಇಷ್ಟವಾದದ್ದು. ನನ್ನನ್ನು ಕರೆದು ಮಾತಾಡೋದಕ್ಕೆ ಅವಕಾಶ ಕೊಟ್ಟ, ಇದನ್ನು ಆಗು ಮಾಡಿದಂತಹ ಎಲ್ಲ ಸಂಗಾತಿಗಳಿಗೂ ತಲೆಬಾಗಿ ಶರಣು, ಮತ್ತು ಗುರುಗಳಿಗೂ ಲಾಲ್ ಸಲಾಂ, ನೀಲ್ ಸಲಾಂ, ಎಲ್ಲ ಬಣ್ಣದ ಸಲಾಮ್ಗಳು ಬಾದಲ್ದಾಗೆ. ಹಾಗೆ ಸಫ್ದರ್ ಹಶ್ಮಿ ಅವ್ರ ಬಗ್ಗೆನೂ ಭಾಳ ದೊಡ್ಡ ಜೀವ, ಅವ್ರ ಬಗ್ಗೆನೂ ನಾನು ಇಲ್ಲಿ ಮಾತಾಡೋದಕ್ಕೆ ಹೋಗೋದಿಲ್ಲ. ನನಗೆ ಅವರಿಗೆ ಹತ್ತಿರ ಇದ್ದಂಥವ್ರಿಂದ ನಾನು ಕಂಡಿದ್ದೀನಿ. ಇವತ್ತು ಐವತ್ತು ಇಷ್ಟು ವರ್ಷ ಆದ್ರೂ ಅವ್ರು ಜೀವಂತವಾಗಿದ್ದಾರೆ ಅಂತಂದರೆ ಅವರು ಬದುಕಿದಂಥ, ಅವರು ಕೊಟ್ಟಂಥ ಕೊಡುಗೆಯಿಂದಾಗಿ ಅವರು ಇನ್ನೂ ನೂರು ಕಾಲ ಜೀವಂತವಾಗಿ ಇದ್ದೇ ಇರ್ತಾರೆ ಅಂಥೇಳಿ ನನ್ನ ಮಾತನ್ನು ಮುಗಿಸ್ತೀನಿ. Thank you very much.